Ashok Kumar Rai.
ಮಾನ್ಯ ಅಧ್ಯಕ್ಷರೇ, ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರನ್ವೇ ಕಿರಿದಾಗಿದ್ದು, ಈ ರನ್ವೇ ವಿಸ್ತರಿಸುವ ಬಗ್ಗೆ ಕೈಗೊಂಡಿರುವ ಕ್ರಮಗಳೇನು ಹಾಗೂ ಈ ಯೋಜನೆ ಯಾವ ಹಂತದಲ್ಲಿದೆ ಮತ್ತು ಯೋಜನೆಯನ್ನು ಪ್ರಸ್ತುತ ಪರಿಸ್ಥಿತಿಯ ಕುರಿತು ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರ ಗಮನವನ್ನು ಸೆಳೆದಿದ್ದೇನೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದೀನಿ. ಇದು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇದು ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ, ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಒಡೆತನದಲ್ಲಿದೆ. ಸದರಿ ವಿಮಾನ ನಿಲ್ದಾಣ ಕಾರ್ಯಾಚರಣೆ ಮತ್ತು ನಿರ್ವಹಣೆಯಲ್ಲಿ PPP ಮಾದರಿಯಲ್ಲಿ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರವು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಲಿಮಿಟೆಡ್ ನ 50 ವರ್ಷ ಲೀಸ್ ಅವಧಿಗೆ ಹಸ್ತಾಂತರಿಸಲಾಗಿದೆ. ಹೀಗಾಗಿ ಉಳಿದ ವಿಚಾರಗಳನ್ನೆಲ್ಲ ಕೂಡ ಹೇಳಿದ್ದೀನಿ. ಈಗ ಆದ್ರೆ ಈ
ಸಭಾಧ್ಯಕ್ಷರೇ, ನಾನು
ಉತ್ತರ ಕೊಡ್ಲಿ,
ಸಂಬಂಧ
ಅಲ್ಲ,
ನೆಕ್ಸ್ಟ್ ಮಾತಾಡಿ.
ಈಗ PPP ಇದು ಆಗಿದ್ರೆ ಯೋಜನೆ ಆಗಿದ್ರಿಂದ ರಾಜ್ಯ ಸರ್ಕಾರವು ಹೆಚ್ಚುವರಿ ವೆಚ್ಚಗಳನ್ನ ನಾವು ಭರಿಸುವಂತಿಲ್ಲ. PPP ಪಾಲ್ದಾರ ಮೂಲಕ ಭೂಸ್ವಾಧೀನ ವೆಚ್ಚ ತೆಗೆದುಕೊಳ್ಳೋದು ಸೂಕ್ತವಾಗಿರ್ತದೆ ಹಾಗೂ ಭೂಸ್ವಾಧೀನ ಪ್ರಕ್ರಿಯೆ ಅನುಕೂಲ ಮಾಡಿಕೊಳ್ಳಲು ರಾಜ್ಯ ಸರ್ಕಾರ ತಯಾರಿದೆ.
ಓಕೆ
ಭಾರತೀಯ ವಿಮಾನ ನಿಲ್ದಾಣ ಅವ್ರು ನಮಗೇನು ಹೇಳಿದಾರೆ, ನೀವೇ ಅದು ವೆಚ್ಚ ಭರಿಸಿ ನಮ್ಗೆ ಕೊಡಿ ಅಂತ ಹೇಳಿ. ಅವ್ರಿಗೆ PPP ಆದ್ರ ಮೇಲೆ ಅವ್ರಿಗೆ 50 ವರ್ಷ ಕಾಲ ಲೀಸ್ ಕೊಟ್ಟಿದೀವಿ. ಈಗ ನಾವು ಅದನ್ನ ವೆಚ್ಚ ಭರಿಸಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ನಾವು ಅಸಿಸ್ಟ್ ಮಾಡಕ್ ತಯಾರಿದೀವಿ. ಸದರಿ ವಿಷಯ ಕುರಿತು ನಾವು ನಾಗರಿಕ ವಿಮಾನಯಾನ ಮಂತ್ರಾಲಯ ಏನಿದೆ, ಮೊಕಾ ಮತ್ತು ಭಾರತೀಯ ವಿಮಾನ ಪ್ರಾಧಿಕಾರ ಅವರ ಕ್ರಮವನ್ನು ನಾವು ನಿರೀಕ್ಷಿಸಿ ನೀವೇ ಕಟ್ಟಿ ಅಂತ ಹೇಳಿ ಹೇಳಿದೀವಿ. ನಾವು ಅಸಿಸ್ಟ್ ಮಾಡಕ್ ತಯಾರಿದೀವಿ ಅಂತ ಹೇಳಿ ನಮ್ಗೆ ಗೊತ್ತಿದೆ ಅದು ವಿಚಾರ.
ಅಶೋಕ್.
ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ನೋಡಿ, ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ as per the DGC guidelines ಪ್ರಕಾರ, ಅವರ ನಾರ್ಮ್ಸ್ ಪ್ರಕಾರ ಈಗ ಪ್ರಸ್ತುತ ಅಲ್ಲಿ 95 ಮೀಟರ್ ವೈಡ್ ಇದೆ ಸಭಾಧ್ಯಕ್ಷರೇ.
Okay.
ಅದು 150 ಮೀಟರ್ ಆಗಬೇಕು. ಆನಂತರ ಈಗಲೇ ಅದಕ್ಕೆ 32 ಎಕರೆ ಜಾಗದ ರಿಕ್ವೈರ್ಮೆಂಟ್ ಅನ್ನು ಅವರು ಕೊಟ್ಟಿದ್ದಾರೆ. ಅದರಲ್ಲಿ ಆ ರಿಕ್ವೈರ್ಮೆಂಟ್ ಅಲ್ಲಿ 9.1 ಎಕರೆ ಜಾಗ ಸರ್ಕಾರದಿದೆ ಸಭಾಧ್ಯಕ್ಷರೇ. ಇನ್ನೊಂದು ಬಾಕಿ ಇರುವಂತದ್ದು ಸ್ವಲ್ಪ ಪ್ರೈವೇಟ್ ಜಾಗ ಇದೆ, ಅದಕ್ಕೆ ಸುಮಾರು 45ರಿಂದ 50 ಕೋಟಿ ರೂಪಾಯಿ ಬೇಕಾಗ್ತದೆ. ಈಗ ಅಲ್ಲಿ ದೊಡ್ಡ ಬೋಯಿಂಗ್ ವಿಮಾನಗಳು ಯಾವುದು ಲ್ಯಾಂಡ್ ಆಗುದಿಲ್ಲ, ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದಿಂದ ಬರುವ ವಿಮಾನಗಳು ಲ್ಯಾಂಡ್ ಆಗುದಿಲ್ಲ ಸಭಾಧ್ಯಕ್ಷರೇ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ 2.7 ಕಿಲೋಮೀಟರ್ ಉದ್ದ ಇರುವಂತದ್ದು runway. As per the norms ಪ್ರಕಾರ 3.5 ಕಿಲೋಮೀಟರ್ಸ್ ಬೋಯಿಂಗ್ ದೊಡ್ಡ ವಿಮಾನ ಲ್ಯಾಂಡ್ ಮಾಡಲಿಕ್ಕೆ ಬೇಕಾಗ್ತದೆ. ಈಗ ಅದು ಆಗದಿದ್ರೆ ಯಾವುದೇ ದೊಡ್ಡ ವಿಮಾನಗಳಲ್ಲಿ ಬರುವುದಿಲ್ಲ. ನಿಮಗೆ ಗೊತ್ತಿದೆ, ಸುಮಾರು 2010ರಲ್ಲಿ 158 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಕಳೆದ ಸಾರಿ ನೀವು ಮತ್ತು ನಾವು ಜೊತೆಯಲ್ಲಿ ಹೋಗುವಾಗ, ಇಂಡಿಗೋ ವಿಮಾನದಲ್ಲಿ ನಾವು ಹೋಗುವಾಗ 2 ಸಲ ಟಚ್‌ಡೌನ್ ಆಗಿ ಮೇಲೆ ಹೋಗಿ ಪುನಃ ರೀ ಲ್ಯಾಂಡಿಂಗ್ ಮಾಡಿರುವಂತದ್ದು ಸಭಾಧ್ಯಕ್ಷರೇ. ಈಗ ರಾಜ್ಯ ಸರ್ಕಾರ ಏನು ಹೇಳ್ತದೆ, ಅದು PPP model ಅಲ್ಲಿ ಆಗಿರುವಂತದ್ದು, ಆದ್ರಿಂದ ಆ ಪ್ರೈವೇಟ್ ಪಾರ್ಟಿಸಿಪೇಟ್ನವರು ಆ ಜಾಗವನ್ನು ಪರ್ಚೇಸ್ ಮಾಡಬೇಕು, 45-50 ಕೋಟಿ ಅವರು ಕೊಡಬೇಕು ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದವರು ಏನು ಹೇಳ್ತಾರೆ, ರಾಜ್ಯ ಸರ್ಕಾರ ಪ್ರವಾಸೋದ್ಯಮ ಇಂಪ್ರೂವ್ ಆಗ್ತದೆ, ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳ್ತದೆ. ಆದ್ರೆ ಜೀವದ ಮೇಲೆ ಯಾರು ಇದಕ್ಕೆ ಹೊಣೆ ಅಂತ ಗೊತ್ತಾಗುದಿಲ್ಲ ಸಭಾಧ್ಯಕ್ಷ. ಯಾವತ್ತು ಇನ್ನೊಂದು ಸಲ ಈ ತರ ಆಕ್ಸಿಡೆಂಟ್ ಆಗುವ ಮೊದಲು ಅದು ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ, ಇಲ್ಲದಿದ್ರೆ ಅದಕ್ಕೆ ಸರಿಯಾದ ಕಾನೂನು ಕ್ರಮವನ್ನು ಕೈಗೊಳ್ಳುವಂತ ಕೆಲಸಗಳು ಆಗಬೇಕು ಸಭಾಧ್ಯಕ್ಷರೇ. ಎಷ್ಟೋ ಜನ ಟಚ್‌ಡೌನ್ ಆಗಿ ಪುನಃ ಟೇಕಪ್ ಆಗುವಂತದ್ದಾಗಿದೆ. ಮಧ್ಯದಲ್ಲಿ ಅದು ಟೇಬಲ್ ಟಾಪ್ ಏರ್ಪೋರ್ಟ್ ನಿಮಗೆ ಗೊತ್ತಿದೆ. ಅವತ್ತು ನೀವು ಕೂಡ ಆ ಫ್ಲೈಟ್ ಅಲ್ಲಿ ಇದ್ದೀರಿ, ನಿಮಗೆ ಜೋರು ನಿದ್ದೆ ಬಂದಿತ್ತು, ನಿಮಗೆ ಗೊತ್ತಾಗ್ಲಿಲ್ಲ, ಟೇಕ್ ಡೌನ್ ಟಚ್‌ಡೌನ್ ಆಗಲಿಲ್ಲ, ಮತ್ತೆ ವಾಪಸ್ ಬಂದು ಲ್ಯಾಂಡ್ ಆಗುವಾಗ ನೀವು ಕೇಳ್ತಾ ಇದ್ರಿ ಎಲ್ಲಿದ್ದೇವೆ ಅಂತ. ನಾನು ಮತ್ತೆ ಹೇಳಿದೆ, ಟಚ್‌ಡೌನ್ ಆಗಿ ನಾವು ಬದುಕುಳ್ದದ್ದು ಪುಣ್ಯ, ದೇವರ ದಯೆಯಿಂದ ನಾವು ಬದುಕುಳ್ದಿದ್ದೇವೆ.
ಪುಣ್ಯದಲ್ಲಿ ಬೈ ಎಲೆಕ್ಷನ್
ನೀವು ಅಲ್ಲೇ ಹೋಗಿ ಮಂತ್ರಿಗಳ ಅಧ್ಯಕ್ಷರೇ,
ಸನ್ಮಾನ್ಯ ಈಗ
ಸುಮ್ಮನೆ ಒಂದು ಬೈ ಎಲೆಕ್ಷನ್ ಮಾಡ್ತಿದ್ರಿ ನೀವು.
ಎಲ್ಲ ಸುಮ್ಮನೆ ಬೈ ಎಲೆಕ್ಷನ್ ಮಾಡ್ತಿದ್ದೆ.
ಒಂದೇ ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನಾನು ಹೇಳ್ತೀನಿ.
ನಾನು ಒಂದು ನಿಮಿಷ ಮಾತಾಡ್ತೇನೆ ಅಧ್ಯಕ್ಷರೇ.
ನೀವು ಇಷ್ಟವರೆಗೆ ಪ್ರಶ್ನೆಗಳನ್ನು ಕೇಳಿಲ್ಲ. ನೀವು ಆಗಲ್ಲ
ಅವರಿಗೆ ಅಶೋಕ್ ರೈಗಳ ಪೂರಕ
ಆಯ್ತು, ಕೂತ್ಕೊಳ್ಳಿ ಈಗ.
ನೋಡಿ, ಇದು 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 ಜೀವದಲ್ಲಿ ಆಟ ಆಡುವ, ಇದು ಜೀವದ ವಿಚಾರ, ಮನುಷ್ಯನ ಜೀವದ, ಇದು not the matter of money
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಗಮನ ಸೆಳೆದಿದ್ದೀರಿ,
ಸಭಾಧ್ಯಕ್ಷ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಗಮನ ಸೆಳೆದಿದ್ದೀನಿ, ಇದು ವೆರಿ ಇಂಪಾರ್ಟೆಂಟ್ ಸಭಾಧ್ಯಕ್ಷರೇ. ಯಾಕಂತಂದ್ರೆ ಇದರಲ್ಲಿ 50 ಕೋಟಿಯ ವಿಚಾರ ಇರುವಂತದ್ದು. 50 ಕೋಟಿ ಏನಾದರೂ ಒಂದ ಸರ್ಕಾರ ಸರಿಯಾದ ಕಾನೂನನ್ನು ತಗೊಳ್ಬೇಕು. ಇದು ಇದೇ ರೀತಿ ಆದ್ರೆ ಇನ್ನೊಂದು ಆಕ್ಸಿಡೆಂಟ್ ಆಗೋವರೆಗೆ ಇದೇ ರೀತಿ ಆಗ್ತದೆ.
ಆ ಉತ್ತರ ಕೊಡ್ಲಿ ಮಂತ್ರಿಗಳು.
ಸನ್ಮಾನ್ಯ
ಕೇಳಿದಂತ ಪ್ರಶ್ನೆಗಳು ಸರಿಯಾಗಿದೆ. ನೀವು ಒಂದು ಹೇಳಿದ್ರಿ PPP model ಅಲ್ಲಿ ಕೊಟ್ಟಿದ್ದೀವಿ ಅಂತ. PPP model ಅಲ್ಲಿ ಅದನ್ನ ಅವರಿಗೆ ನಿರ್ವಹಿಸಲು ಕೊಟ್ಟಿದ್ದಾರೆ ಅಂತ ಹೇಳೋದು ಮಾತ್ರ ಬಿಟ್ರೆ ಅದರ ಒಡೆತನ ಸರ್ಕಾರದೇ ಇರ್ತದೆ ಅಂತ ಹೇಳೋದು. ಅದಕ್ಕಾಗಿ ನನ್ನ ನಿಮ್ಮ ಹತ್ರ ಏನು ಕೋರಿಕೆ ಅಂತ ಹೇಳಿದ್ರೆ, ಅಶೋಕ್ ರೈಗಳು ಹೇಳಿದ ಪ್ರಶ್ನೆ ಪ್ರಕಾರ ಆ 30-32 ಎಕರೆ ಸರ್ಕಾರಿ ಜಮೀನನ್ನ ಸರ್ಕಾರದ ಹೆಸರಿನಿಂದಲೇ ಸರ್ಕಾರಕ್ಕೆ ಕೊಡುವಂತದ್ದು ಬಿಟ್ರೆ PPP ಮಾಡಿಕೊಡುವ ಓನರ್ಶಿಪ್ ಕೊಡಲ್ಲ ಸರ್ ಅವರಿಗೆ. ಓನರ್ಶಿಪ್ ಇಲ್ಲದ ಕಾರಣ ಸರ್ಕಾರ ಅದನ್ನ ಸ್ಟೇಟ್ ಗವರ್ಮೆಂಟ್ ಪ್ರಾಪರ್ಟಿ, ನೀವು ಅದನ್ನ ಪರ್ಚೇಸ್ ಮಾಡಿ ಅದಕ್ಕೆ hand over railway flight airport ಇದಕ್ಕೆ ಕೊಟ್ರೆ, ಅದ್ರ ನಂತರ ಅಥಾರಿಟಿ ಕೊಟ್ರೆ, ಅವ್ರು ಅವ್ರಿಗೆ ಕೊಟ್ರೆ, ಅದ್ರ ನಂತರ ಅವ್ರು ಹೇಳಿದಾಗೆ ರನ್ವೇ ವಿಸ್ತರಣೆ ಮಾಡ್ಲಿಕ್ಕಾಗತ್ತೆ. ಅವ್ರು ಹೇಳಿದ್ದು 100ಕ್ಕೆ 100 ಸತ್ಯ. ಈ ಹಿಂದೆ ಅಧ್ಯಕ್ಷರಿಗೆ ಗೊತ್ತಿದೆ, ಒಂದ್ಸಲ ವಿಮಾನ ಕ್ರ್ಯಾಶ್ ಆಗಿ 167 ಜನ ಜೀವ ಹೋಗಿದ್ದು ಗೊತ್ತಿದೆ. ಅದಕ್ಕಾಗಿ ಅವ್ರು ಹೇಳಿದ ಪ್ರಶ್ನೆ ಸೂಕ್ತ ಇದೆ, ದಯವಿಟ್ಟು ಮಾಡಿಕೊಡಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಗಂಡಾಂತರ ಸಂಭವಿಸ್ತದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹಿಂದೆ ಇನ್ಸಿಡೆಂಟ್ ಆಗಿರೋದು ಎಲ್ಲ ಸತ್ಯ, ಈಗ ಅದು ವಿಸ್ತರಣೆ ಆಗ್ಬೇಕನ್ನೋದು ಕೂಡ ಸತ್ಯ.
ಆಯ್ತು,
ಆದ್ರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅದನ್ನು ಕೊಟ್ಟಿದ್ರಿಂದ ಏನಾಗ್ತದೆ, ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ನಾವು 50 ಇಯರ್ಸ್ ಅವ್ರು ಲೀಸ್ ಕೊಟ್ಟಿದೀವಿ. ಮುಂದೆ ಹೋಗಿ ಹೇಳ್ಬೇಕಾದ್ರೆ ನಾವು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಕೊಟ್ಟಿದ್ದೀವಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು ಅದನ್ನ ಅದಾನಿ ಕೊಟ್ಟಿದ್ದಾರೆ, ನಮ್ಗೆ ಗೊತ್ತಿದೆ ಅದು.
ನಿರ್ವಹಣೆಗೆ ಕರೆಕ್ಟು. ಹಂಗೆ ನಿರ್ವಹಣೆ ಕೊಡ್ಬೇಕಾದ್ರೆ ನಾವೇ ಡೈರೆಕ್ಟ್ ಆಗಿ ಕೊಡ್ಬೋದಾಗಿತ್ತು. ಈಗ ಅದನ್ನು ವಿಷಯ ಇದೆ, ಮಾನಿಟೈಸೇಷನ್ ವಿಚಾರದಲ್ಲಿ ಕೂಡ ಒಂದು ವಿಷಯ ಬಂದಾಗ ನಾನು ವಿಷಯಾಂತರ ಮಾಡಕ್ ಹೋಗುದಿಲ್ಲ. ಈಗ ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ವಿಚಾರದಲ್ಲಿ ಗೌರವಾನ್ವಿತ ಸದಸ್ಯರು ಇಬ್ಬರು ಕೂಡ ಏನ್ ಹೇಳುದು ಸತ್ಯ ಇದೆ. ಹಿಂದೆ ಇನ್ಸಿಡೆಂಟ್ ಆಗಿದೆ, ಇದನ್ನ ಎಕ್ಸ್ಟೆಂಡ್ ಮಾಡುವಂತದ್ದು ಕೂಡ ಇದೆ. ನಮಗೆ ಅವ್ರ ಪತ್ರ ಬರೆದಿದ್ದಾರೆ, ರಾಜ್ಯ ಸರ್ಕಾರ ನೀವು ಇದನ್ನ ಮಾಡಬೇಕು ಅಂತ ಹೇಳಿ. ಇದು ರಾಜ್ಯ ಸರ್ಕಾರ ಇದು ಮಾಡ್ಲಿಕ್ಕೆ ಆಗೋದಿಲ್ಲ, ಕೇಂದ್ರ ಸರ್ಕಾರನೇ ಮಾಡಬೇಕು, ಅವರೇ ಅದನ್ನ ಹಣವನ್ನು ಭರಿಸಬೇಕಾಗ್ತದೆ. ನಾವು ಅವರಿಗೆ ಅಸಿಸ್ಟ್ ಮಾಡಕ್ಕೆ ತಯಾರಿದ್ದೀವಿ. ಈಗ ಲ್ಯಾಂಡ್ ಎಕ್ವಿಷನ್ ಯೂಶಲಿ ನಾವು ಏನ್ ಮಾಡ್ತೀವಿ, ಹಿಂದೆನೂ ಕೂಡ ಈಗನೂ ಕೂಡ KDB ನಮ್ಮ ಲ್ಯಾಂಡ್ ಎಕ್ವಿಷನ್ ಅಥಾರಿಟಿ ಇರೋದ್ರಿಂದ, ಆ ಮ್ಯಾಂಡೇಟ್ ಇರೋದ್ರಿಂದ ನಾವು ಅದನ್ನ ಅಕ್ವೈರ್ ಮಾಡಿ ಕೊಡ್ತೀವಿ. ಇದಾಗಿನೂ ಕೂಡ ತಮ್ಗೊಂದು ಹೆಜ್ಜೆ ಮುಂದೆ ಹೋಗ್ತೀನಿ. ನಾನು ಇವತ್ತು ದಿವಸ ಕೇಂದ್ರ ಏನು ಸಚಿವಾಲಯದ ನಮ್ಮ ಅಧಿಕಾರಿಗಳು ಅಥವಾ ಅವಶ್ಯಕತೆ ಬಿದ್ದರೆ ಸಚಿವರು ಕೂಡ ನಾನು ಕೂಡ ಚರ್ಚೆ ಮಾಡಿ ಇದನ್ನ ಇತ್ಯರ್ಥ ಮಾಡುವಂತ ಕೆಲಸ ಮಾಡ್ತೀವಿ.
ಒಂದು ಚರ್ಚೆ
ಅಧ್ಯಕ್ಷರೇ, ಒಂದು ನಿಮಿಷ ಅಧ್ಯಕ್ಷರೇ.
ಈಗ
ನೋಡಿ, ರಾಜ್ಯ ಕೇಂದ್ರದ ಮೇಲೆ ಹಾಕುವಂಥದ್ದು, ಕೇಂದ್ರ ರಾಜ್ಯದ ಮೇಲೆ ಹಾಕುವಂಥದ್ದು, ಈ PPP ಯಾರು ತಗೊಂಡಿದ್ದಾರೆ ಅವರು ಆ ಕಡೆ ಈ ಕಡೆ ಅಂತ ಇದು ಮಾಡ, ಇದು ಜೀವದ ವಿಚಾರ ಅಧ್ಯಕ್ಷರೇ. ಅದರಿಂದ ಮಂತ್ರಿಗಳ ಹತ್ರ ಸರ್ಕಾರದ ಮೇಲೆ ವಿನಂತಿ ಮಾಡಿಕೊಳ್ಳುವಂಥದ್ದು ಒಂದು ಸರಿಯಾದ ನಿರ್ಧಾರಕ್ಕೆ
ಅಧ್ಯಕ್ಷ, ಒಪ್ಕೊಂಡಿದ್ದೀವಿ,
ಈಗಾದ್ರೆ
ಬಂದು ಇದಕ್ಕೊಂದು ಡಿಸಿಷನ್ ಬರಬೇಕು ಸಭಾಧ್ಯಕ್ಷರೇ.
ಮೀಟಿಂಗು ಮಾಡ್ತೀವಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಒಪ್ಕೊಂಡಿದ್ದೀನಿ. ಅದು ಹಿಂದೆ ಒಂದು ಇನ್ಸಿಡೆಂಟ್ ಆಗಿದೆ, ಆ ರೀತಿ ಇನ್ನೊಮ್ಮೆ ಆಗ ಮರುಕಳಿಸಬಾರ್ದು, ಅದೇ ಕೆಟ್ಟ ದುರಂತ ಅದು. ಈಗ ಪರಿಸ್ಥಿತಿ ಇರುವಂತದ್ದು, ಅವ್ರಿಗೆ ನಾವು 50 ವರ್ಷ ಲೀಸ್ ಕೊಟ್ಟಿದ್ದೀವಿ, ನಿರ್ವಹಣೆಗೆ ಅವ್ರಿಗೆ ಅದಾನಿ ಕೊಟ್ಟಿದ್ದಾರೆ, ಆ ಮಾತು ಬೇರೆ. ಆದ್ರೆ ಇವತ್ತು ನಮ್ಮ ಇದು ನಿಲುವೇನಿದೆ, ಇವತ್ತು ದಿವಸ ಅವ್ರಿಗೆ ಲೀಸ್ PPP ಆದ್ರ ಮೇಲೆ ಲೀಸ್ ಕೊಟ್ಟ ಮೇಲೆ ಅದನ್ನ ಅವ್ರು ಭರಿಸ್ಬೇಕು ಅಂತಿದೆ. ಇದಾಗಿನೂ ಕೂಡ ನಾವು ಅವ್ರಿಗೆ ತಿಳಿಸಿದೀವಿ, ನಾವು ತಿಳಿಸಿದೀವಿ ಈಗಾಗಲೇ, ಇದನ್ನ ನೀವೇ ಬರ್ಸ್ಕೊಳ್ಬೇಕು ಅಂತ ಹೇಳಿದೀವಿ.
ಮಾಡೋದಿದ್ರೆ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಳಿ ಅಧ್ಯಕ್ಷರೇ.
ಆದ್ರೂ ಕೂಡ ಕೇಳಿಪ್ಪ
ಮಂತ್ರಿಗಳೇ,
ಮಂತ್ರಿಗಳೇ, ಅವ್ರು ಮಾಡೋದಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ.
ಆಯ್ತು, ಒಂದ್ ಸೆಕೆಂಡ್ ಮಾತಾಡಿ, ಉತ್ತರ ಕೊಡ್ಲಿ,
ಅಲ್ಲ ಮಂತ್ರಿಗಳೇ, ನೀವೊಂದ್ ಸ್ವಲ್ಪ ದೊಡ್ಡ
ಮಾತಾಡಿ ಹೇಳ್ತಾ ಉತ್ತರ ಹೇಳ್ತಾ ಇದೀನಿ ಸನ್ಮಾನ್ಯ, ಉತ್ತರ ಹೇಳ್ತಾ ಇದೀನಿ ನಾನು.
ಉತ್ತರ ಕೊಡ್ಲಿ ರೇ.
ಇದಾಗಿಯೂ ಸನ್ಮಾನ್ಯ ಅಧ್ಯಕ್ಷ ತಮ್ಗೆ ಹೇಳ್ತಾ ಇದ್ದೀನಿ, ನಾವು ಮೀಟಿಂಗ್ ಅನ್ನು ಮಾಡ್ತೀವಿ, ಕೇಂದ್ರ ಸರ್ಕಾರದ ಜೊತೆಗೆ ಅಧಿಕಾರಿಗಳ ಜೊತೆ ಅಧಿಕಾರ ಮಟ್ಟದಲ್ಲೂ ಚರ್ಚೆ ಮಾಡ್ತೀವಿ. ಅವಶ್ಯಕತೆ ಬಿದ್ದರೆ ನಾನೇ ಇವತ್ತಿನ ದಿವಸ ಸ್ವತಃ ಇವತ್ತು ಕೇಂದ್ರ ವಿಮಾನಯಾನ ಸಚಿವರ ಜೊತೆ ಚರ್ಚೆ ಮಾಡಿ ಈ ವಿಷಯದ ಮೇಲೆ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಈಗ ಸಚಿವರು ಒಂದ್ ಸೆಕೆಂಡ್, ಅಲ್ಲ ಒಂದ್ ಸೆಕೆಂಡ್, ಸಚಿವರಿಗೆ ಉತ್ತರ ಕೊಟ್ಟಿದ್ದಾರೆ. ನೀವು ಕೇಂದ್ರದ ವಿಮಾನ ನಮ್ಮ ಏವಿಯೇಷನ್ ಸಚಿವರ ಜೊತೆ ಚರ್ಚೆ ಮಾಡುವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕ ಕೂತ್ಕೊಂಡು ಚರ್ಚೆ ಮಾಡಿ ಡೆಲ್ಲಿಯಲ್ಲಿ.
ಅಧ್ಯಕ್ಷ ಒಂದೇ ಸಚಿವರೇ, ನಂದು ಒಂದು ಪ್ರಶ್ನೆ ಏನಂದ್ರೆ, ಲ್ಯಾಂಡ್
ಧನ್ಯವಾದಗಳು.
ಫ್ಲೈಟ್ ಹೋಗಿ ಆಯ್ತು,
ಅದು ಅವರು ಏನ್ ಹೇಳ್ತಾ ಇದ್ದಾರೆ, ಅದು land state government land, land state government land.
ಆಯ್ತು, ಚರ್ಚೆ ಮಾತಾಡ್ತಂತ ಹೇಳಿದಾರ.
ಅದು ಅವರಿಗೆ PPP model ಅಲ್ಲಿ ಕೊಟ್ಟದ್ದು, ಅದನ್ನು ಸೇಲ್ ಮಾಡ್ಲಿಕ್ಕೆ ಪರ್ಚೇಸ್ ಮಾಡ್ಲಿಕ್ಕೆ ಯಾವುದೇ ಅಧಿಕಾರಗಳಿಲ್ಲ, ಓನ್ಲಿ ನಿರ್ವಹಿಸಲು. ನಾವು ಹೇಳೋದು ನಿಮ್ಮ ಲ್ಯಾಂಡ್ ಅನ್ನ, ಸ್ಟೇಟ್ ಗೌರ್ಮೆಂಟ್ ಲ್ಯಾಂಡ್ ಅನ್ನ ಆ ವ್ಯವಸ್ಥೆಗೆ ಕೊಡಿ ಅಂತ ಕೇಳುವಂತದ್ದು. ಅದು ಕೊಟ್ರೆ ಅದನ್ನ ನೀವು ಹೇಳಿದ್ರಿ ಎಕ್ವೈರ್ ಮಾಡುವಾಗ ಹಣ ಕೊಡ್ಬೇಕು ಅವರು ಅಂತ ಹೇಳೋದು.
ಈಗ ನಾನು
ನಾನು ಹೇಳೋದು ಅದಕ್ಕೇನಾದ್ರು ಡಿಸ್ಕೌಂಟ್ ಮಾಡಿಯೋ ಏನೋ ಮಾಡಿಯೋ ಆ ಲ್ಯಾಂಡ್ ಅನ್ನ ಕೊಟ್ರೆ ಅದನ್ನ
ವೆಹಿಕಲ್ ಮಾತಾಡ್ತಾರಲ್ಲ ಈಗ.
ನಾನು ಹೇಳ್ತಾ ಅಧ್ಯಕ್ಷರೇ, ಅದು ಚರ್ಚೆ ಮಾಡಿ ಇದು ಮಾಡ್ತೀವಿ, ವಿಷಯಾಂತರ ಮಾಡೋದು ಬೇಡ ಅಂತ ಹೇಳಿದೀನಿ. ಆದ್ರೆ ಈಗ ಹೇಳ್ಬೇಕಾಗ್ತದೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ನಾವು ಏರ್ಪೋರ್ಟ್ಸ್ ಎಲ್ಲಾನು ಕೂಡ ಕಟ್ತೀವಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಕಡೆ ಲಾಸ್ಟ್ ಕ್ವಶನ್ ಇದೆ, ಹೇಳ್ಬಿಡ್ತೀನಿ. ನಾವೇನಾಗಿದೆ ಈಗ ಏರ್ಪೋರ್ಟ್ಸ್, ನಮ್ಮ ರಾಜ್ಯ ಸರ್ಕಾರ ನಾವು ಏರ್ಪೋರ್ಟ್ಸ್ ಮಾಡ್ತೀವಲ್ಲ, ಉದಾಹರಣೆಗಾಗಿ ಗುಲ್ಬರ್ಗಾ ತಗೊಳ್ಳಿ, ಲ್ಯಾಂಡ್ ಅಕ್ವಿಷನ್ ಕಾಸ್ಟು ನಮ್ದೇ. ಶಿವಮೊಗ್ಗ ಆಫ್ಕೋರ್ಸ್ ನಾವು ಏರ್ಪೋರ್ಟ್ ಆಫ್ ಇಂಡಿಯಾ ಕೊಟ್ಟಿಲ್ಲ ನಾವು. ಹುಬ್ಳಿ, ಬೆಳಗಾವ್ ಎಲ್ಲಾ ಕಡೆ ಏನು ಮಾಡಿದೀವಿ ಸನ್ಮಾನ್ಯ ಸಭಾಧ್ಯಕ್ಷರೇ, ನಾವು ಅವ್ರಿಗೆ land airport authority of India ನಮ್ಗೇನ್ ಕೇಳ್ತಾರೆ, ಲ್ಯಾಂಡನ್ನು ಟ್ರಾನ್ಸ್ಫರ್ ಮಾಡ್ಬೇಕು ಅಂತಾರೆ, ಅವ್ರು ಲೀಸ್ ಮೇಲೆ ತಗೊಳ್ಳೋದಿಲ್ಲ. ಇದು ಮಂಗಳೂರು ವಿಷಯ ಬರೆ. ಈಗ ಏನಾಗಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಮೊನ್ನೆ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ತಂದಿದ್ದಾರೆ, ಮಾನಿಟೈಸೇಷನ್ ಆಫ್ ಏರ್ಪೋರ್ಟ್ಸ್. ದುಡ್ಡೆಲ್ಲ ನಮ್ದು. ಗುಲ್ಬರ್ಗಾ ಏರ್ಪೋರ್ಟ್ ಉದಾಹರಣೆ ತಗೊಳ್ಳಿ, ಒಂದು 1500 ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದೀವಿ. ಅವ್ರ ಹೆಸರಲ್ಲೇ ಟ್ರಾನ್ಸ್ಫರ್ ಆಗಿದೆ, ಪ್ರಿಯಾಂಕ್ ಖರ್ಗೆ ಅವರು ಆಗಿದೆ ಇಲ್ವಾ? ಅವ್ರ ಹೆಸರಲ್ಲಿ ಟ್ರಾನ್ಸ್ಫರ್ ಕೂಡ ಮಾಡಿಸ್ಕೋತಾರೆ, ಲೀಸ್ ಮೇಲೆ ತಗೊಳ್ಳೋದಿಲ್ಲ ಅವರು. The condition is ನಮಗೆ ಟ್ರಾನ್ಸ್ಫರ್ ಮಾಡಿ ಅಂತೇಳಿ. ಈಗ ಮಾನಿಟೈಸೇಷನ್ ಆಫ್ ಏರ್ಪೋರ್ಟ್ಸ್ ಇದರಲ್ಲಿ ಸುಮ್ಮ ಅವರು ದುಡ್ಡು ಮಾಡ್ಕೋತಾ ಇದ್ದಾರೆ. ಟೆಕ್ನಿಕಲಿ ನಾವೇನಾಗಿದೆ, ಲ್ಯಾಂಡ್ ಟ್ರಾನ್ಸ್ಫರ್ ಮಾಡಿದ್ವಿ. ಆದ್ರೂ ಕೂಡ ನಾವು ಒಂದು ಪ್ರೊಟೆಸ್ಟ್ ಮಾಡಿ ಈ ತರ ನಾವು ಸರ್ಕಾರ, ರಾಜ್ಯ ಸರ್ಕಾರ ಲ್ಯಾಂಡ್ ಕೊಟ್ಟಿದ್ದೀವಿ, ಬಿಲ್ಡಿಂಗ್ ಕೊಟ್ಟಿದ್ದೀವಿ, ಇನ್ವೆಸ್ಟ್ಮೆಂಟ್ ಎಲ್ಲ ನಮ್ದು. ಮತ್ತು ಇದಲ್ಲದೆ ಪ್ರತಿ ವರ್ಷ ನಾವು 3-4 ಕೋಟಿ ರೂಪಾಯಿ ಕೊಡ್ಬೇಕಾಗ್ತದೆ ಅವ್ರಿಗೆ. ಅದಕ್ಕೆ ನಾವು ಒಂದು ತಮ್ಮ ಏನು ಹೇಳಿದ್ರಲ್ಲ ನೀವು, ಅದು ಈ ಏರ್ಪೋರ್ಟ್ ಬಿಟ್ರೆ ಉಳಿದೆಲ್ಲ ಕಡೆ ಕೂಡ ಇವತ್ತು ಸಹ ಈ ಇರುವಂತ ಪರಿಸ್ಥಿತಿ ನಮಗೆ. ಅದಕ್ಕೆ we are protesting against that also. ಅದನ್ನು ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಮತ್ತು ಅದ್ರ ಮಾನಿಟೈಸೇಷನ್ ಮಾಡದೇ ಇದ್ರೆ ರಾಜ್ಯ ಸರ್ಕಾರಕ್ಕೆ ಏನ್ ಬರಬೇಕು ಅದ್ರ ರಾಜ್ಯ ಸರ್ಕಾರ ಅದರಲ್ಲಿ ಬರಬೇಕು ಅನ್ನೋದನ್ನು ವಿಚಾರ ಕೂಡ ಮಾಡ್ತಾ ಇದ್ದೀವಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.